Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಲಕ್ಷ್ಮೀಯವರ ಬಗ್ಗೆ ನಾವು ಕಳೆದ ಸಂಚಿಕೆಯನ್ನು ಶುರು ಮಾಡಿದ್ದೀವಿ. ಲಕ್ಷ್ಮಿಯವರಿಗೆ ಈ ಅಭಿನಯದ ಕಲಾಭಿರುಚಿಯಿಂದ ನಾವೇನು ಕರಿತೀವಿ ಅದು ಅವ್ರಿಗೆ ಹುಟ್ಟಿನಿಂದ ಬಂದಿತ್ತು. ಅವರ ತಂದೆ YV Rao ಕನ್ನಡದ ಮೊಟ್ಟ ಮೊದಲ ವಾಕ್ಚಿತ್ರ ಸತಿ ಸುಲೋಚನಾದ ನಿರ್ದೇಶಕರು. ಅವರ ತಾಯಿ ರುಕ್ಮಿಣಿ ತಮಿಳಿನಲ್ಲಿ ಬಹಳ ಹೆಸರು ಮಾಡಿದಂಥ ಕಲಾವಿದೆ. ಅಷ್ಟೇ ಅಲ್ಲ, ಅವರ ಅಜ್ಜಿ ನುಂಗಾಬಾಕಂ ಜಾನಕಿಯವರು ನೃತ್ಯಗಾರ್ತಿಯಾಗಿ, ಭರತನಾಟ್ಯ ನೃತ್ಯಗಾರ್ತಿಯಾಗಿ ಭಾಳ ದೊಡ್ಡ ಹೆಸರನ್ನು ಮಾಡಿದವರು. ಹೀಗಾಗಿ ಅವ್ರಿಗೊಂಥರ ಅವರ ಮನೆತನದಲ್ಲೇ ಈ ಕಲೆ ಅನ್ನೋದು ಹರಿದು ಬಂದಿತ್ತು. ಕುತೂಹಲಕಾರಿ ಸಂಗತಿ ಅಂತಂದರೆ ಲಕ್ಷ್ಮಿಯವರ ತಂದೆಗೆ ಮಗಳು ಕಲಾವಿದೆ ಆಗೋದು ಇಷ್ಟ ಇರಲಿಲ್ಲ. ಸ್ವತಃ ಅವರೇ ನಿರ್ದೇಶಕರಾದರೂ ಕೂಡ ಮಗಳು ಕಲಾವಿದೆ ಆಗಬಾರ್ದು ಅನ್ನೋ ನಿಲುವನ್ನೇ ತಳೆದಿಟ್ಕೊಂಡಿದ್ದಂಥವ್ರು. ಮತ್ತು ಇದಕ್ಕೋಗಿ ಅವರ ಗಂಡ ಹೆಂಡತಿ ನಡುವೆ ಬಹಳ ಭಿನ್ನಾಭಿಪ್ರಾಯ ಕೂಡ ಇತ್ತು. ಲಕ್ಷ್ಮಿಯವ್ರ ತಾಯಿಗೆ ಮಗಳು ಕಲಾವಿದೆ ಆಗಬೇಕು ಅಂತ ಆಸೆ, ಲಕ್ಷ್ಮಿಯವರ ತಂದೆಗೆ ಮಗಳು ಕಲಾವಿದೆ ಆಗೋದು ಬೇಡ ಅಂಥೇಳಿ. ಲಕ್ಷ್ಮಿಯವರ ತಂದೆ ಯರಗುಡವಾಡ ವೆಂಕಟೇಶ್ವರ ರಾವ್, YV Rao ಅಂಥೇಳಿ. ಅವ್ರ ತಂದೆ ಗೋಪಾಲರಾವ್ ಸ್ಕೂಲ್ ಮೇಷ್ಟ್ರಾಗಿದ್ದರು. ಬೋದಾಲಮ್ಮ ಅವರ ತಾಯಿಯವರು. ಅವರು LMPಯನ್ನು ಓದ್ತಾಯಿದ್ರು, ಮೆಡಿಕಲ್ ಡಾಕ್ಟ್ರ್ ಆಗೋದಕ್ಕೆ. ಅವ್ರಿಗೆ ಅವಾಗ ಕಲೆಯದೊಂದು ಆಸಕ್ತಿ ಬಂತು. 1903ರಲ್ಲಿ ಅವ್ರು ಹುಟ್ಟಿದ್ದು. ಹಾಗಾಗಿ ನಿಮಗೆ ಇನ್ನೂ ಚಿತ್ರರಂಗದ ಕಲ್ಪನೆ ಇನ್ನೂ ಭಾಳ ಸ್ಪಷ್ಟವಾಗಿರಲಿಲ್ಲ. ಹುಟ್ಟೋಕೆ 6 ವರ್ಷ ಮುಂಚೆ ಭಾರತಕ್ಕೆ ಚಿತ್ರರಂಗ ಬಂದಿತ್ತು ಅಷ್ಟೇ. LMPನಲ್ಲಿ ಓದ್ತಾ ಇರುವಾಗ ಆಗೆಲ್ಲ 15 ವರ್ಷಕ್ಕೆ ಮದುವೆ ಮಾಡಿಬಿಡೋರು. ರಾಜಂಪೇಟೆ ಸರಸ್ವತಿ ಅನ್ನೋರನ್ನು ಅವರು ಮದುವೆ ಆದರು. LMP ಎರಡನೇ ವರ್ಷ ಓದೋತ್ತಿಗೆ ಅವರ ಮೊದಲ ಹೆಂಡತಿ ಸಿಡುಬು ರೋಗದಿಂದ ಸತ್ತೋಗ್ತಾರೆ. ಹೀಗಾಗಿ ಇದಾದ ಒಂದು 5-6 ತಿಂಗಳಿಗೆ ಅವರ ತಂದೆ ಕೂಡ ಸತ್ತೋಗ್ತಾರೆ. 2 ಸಾವುಗಳು YV Rao ಅವರನ್ನು ಡಾಕ್ಟ್ರ್ ಆಗೋದ್ರಿಂದ ಕಲಾವಿದರಾಗೋದು ಕಡೆಗೆ ತಿರುಗುತ್ತೆ. ಅವ್ರು ಮುಂಬೈಗೆ ಹೋಗಿ ಅಭಿನಯಗಳನ್ನು ಆರಂಭಿಸೋದಕ್ಕೆ ಶುರು ಮಾಡ್ತಾರೆ. ಅದು ಮೂಕಿ ಚಿತ್ರಗಳು ನಡೀತಿದ್ದ ಕಾಲ. ಇದು Karnataka ಕ್ಕೆ ಬರ್ತಾರೆ. 1920ರಲ್ಲಿ ಅವರು ಗುಬ್ಬಿ ವೀರಣ್ಣವರ Karnataka ಫಿಲಮ್ಸ್ನ ಹರಿಮಾಯ ಚಿತ್ರದಲ್ಲಿ ಕೃಷ್ಣನ ಪಾತ್ರವನ್ನು ಮಾಡ್ತಾರೆ. ಆ ಕಂಪ್ನಿಲಿ ಇದ್ದಿದ್ದ ಕಾರಣದಿಂದ ಅವರು ಕನ್ನಡದ ಮೊಟ್ಟ ಮೊದಲ ವಾಕ್ಚಿತ್ರ ಸತಿ ಸುಲೋಚನಾದ ನಿರ್ದೇಶಕರಾಗಿ ಆಯ್ಕೆ ಆಗ್ತಾರೆ. ಯಾಕಂದರೆ ಅವರಿಗೆ ಮುಂಬೈ ಮತ್ತು ಚೆನ್ನೈ ಎರಡೂ ಕಡೆ ಅವರಿಗೆ ಸಂಗೀತ ಚಿತ್ರರಂಗದ ಹಿನ್ನೆಲೆ ಗೊತ್ತಿತ್ತು ಅವರಿಗೆ. ಕೊಲ್ಲಾಪುರದ ಸಿನಿಟೋನ್ನಲ್ಲಿ ಸತಿ ಸುಲೋಚನ ಚಿತ್ರೀಕರಣಗೊಳ್ಳುತ್ತೆ. ಇದರಲ್ಲಿ ಅವರು ಲಕ್ಷ್ಮಣನ ಪಾತ್ರವನ್ನು ಅವರು ಮಾಡ್ತಾರೆ. ಆ ಸಿನಿಮಾ ಬಗ್ಗೆ ಸಾಕಷ್ಟು ಕತೆಗಳಿದೆ. ಇದು ಲಕ್ಷ್ಮಿಯವ್ರ ಕುರಿತು ಸಂಚಿಕೆ ಆದ್ದರಿಂದ ನಾನು ಸತಿ ಸುಲೋಚನ ಬಗ್ಗೆ ಬಹಳ ದೀರ್ಘವಾಗಿ ಹೇಳೋದಿಲ್ಲ. ಸೊ ನಮಗೆಲ್ಲ ಗೊತ್ತಿರುವ ಹಾಗೆ 1934ರ ಮಾರ್ಚ್ 3ಕ್ಕೆ ಸತಿ ಸುಲೋಚನ ಬಿಡುಗಡೆಯಾಗುತ್ತೆ. ಬರುವ ಮಾರ್ಚ್ 3 ಬಂದರೆ ಕನ್ನಡ ಚಿತ್ರರಂಗ 90 ವರ್ಷವನ್ನು ಪೂರ್ತಿ ಮಾಡಿ 91ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತೆ. ಮೊಟ್ಟ ಮೊದಲ ವಾಕ್ಚಿತ್ರ ಸತಿ ಸುಲೋಚನದ ನಿರ್ದೇಶಕರಾದರೂ ಕೂಡ YV ರಾವ್ಗೆ ಬಹಳ ದೊಡ್ಡ ಬ್ರೇಕ್ ಸಿಕ್ಕಿದ್ದು ತಮಿಳು ಮತ್ತು ತೆಲುಗಿನಲ್ಲಿ. ತಮಿಳಿನಲ್ಲಿ ಚಿಂತಾಮಣಿ ಅನ್ನೋ ಒಂದು ಚಿತ್ರ 1936ರಲ್ಲಿ ಬಹಳ ದೊಡ್ಡ ದಾಖಲೆಯನ್ನು ಮಾಡುತ್ತೆ. ಸೇಲಂನಲ್ಲಿ ಒಂದು ಟಾಕೀಸ್ಗೆ ಚಿಂತಾಮಣಿ ಅಂತ ಹೆಸರಿಟ್ಬಿಡ್ತಾರೆ, ಅಷ್ಟು ದೊಡ್ಡ ಹೆಸರನ್ನು ಮಾಡುತ್ತೆ. ಅದಕ್ಕೊಂದು Karnataka ದ ಕನೆಕ್ಷನ್ ಇದೆ. ಏನು ಅಂದರೆ, ಆ ಚಿಂತಾಮಣಿಯ ನಾಯಕಿ, ಚಿಂತಾಮಣಿಯ ಪಾತ್ರವನ್ನು ಮಾಡಿದ ಕೆ ಅಶ್ವತ್ಥಮ್ಮ ಕನ್ನಡದವರು. ಕೆ ಅಶ್ವತ್ಥಮ್ಮ ಸದಾರಾಮೆ ನಾಟಕದಲ್ಲೂ ಸದಾರಾಮೆ ಸಿನಿಮಾದಲ್ಲೂ ಸದಾರಾಮೆಯ ಪಾತ್ರವನ್ನು ಮಾಡಿದ್ದಾರೆ. ಇದಾದಮೇಲೆ ಮಳ್ಳಿ ಪೆಳ್ಳಿ, ತಹಸೀಲ್ದಾರ್ ಎರಡು ಬಹಳ ದೊಡ್ಡ ಹೆಸರನ್ನು ತಂದುಕೊಟ್ಟಂಥ ಸಿನಿಮಾ. ನಾನು ಆಗಲೇ ಹೇಳಿದೆ, YV Rao ಅವರ ಮೊದಲ ಹೆಂಡತಿ ಸರಸ್ವತಿಯವರು ನಿಧನರಾದ ಮೇಲೆ ಒಂದು ವರ್ಷ, ಮದುವೆಯಾಗ ಒಂದು ವರ್ಷದಲ್ಲೇ ನಿಧನರಾದ ಮೇಲೆ ಅವರು ರಾಜಮ್ಮ ಅಂತ ಒಬ್ಬರನ್ನ ಮದುವೆ ಆಗ್ತಾರೆ. ಈ ರಾಜಮ್ಮಂಗೂ ಎಷ್ಟು ದಿನ ಆದರೂ ಮಕ್ಕಳಾಗೋದಿಲ್ಲ. ಈ ರಾಜಮ್ಮ ಅಂತ ಹೇಳುವವರು ಅವರು ಸ್ವಂತ ಊರು ಗೋದಾವರಿಗೆ ಹೋಗಿ ನೆಲೆ ನಿಂತ್ಬಿಡ್ತಾರೆ. ಇನ್ನೊಬ್ಬ ಮೂರನೇ ಮದುವೆ YV ರಾವಾದವರು ಕೂಡ ರಾಜಮ್ಮ ಅಂತಲೇ ಅವ್ರ ಹೆಸರು. ಹೀಗಾಗಿ ಬಹುಶಃ ಇಬ್ಬರು ರಾಜಮ್ಮ ಕನ್ಫ್ಯೂಸ್ ಆಗಬಾರ್ದು, ಚಿನ್ನ ರಾಜಮ್ಮ ಅಂತ ಕರೆಯೋರು. ಈ ಚಿನ್ನ ರಾಜಮ್ಮ ಕನ್ನಡದ ಮೊಟ್ಟ ಮೊದಲ ವಾಕ್ಚಿತ್ರ ಸತಿ ಸುಲೋಚನಾದಲ್ಲಿ ಅಭಿನಯ ಕೂಡ ಮಾಡಿದ್ದಾರೆ. ಈ ಚಿನ್ನ ರಾಜಮ್ಮ ಅವರಿಗೆ ಮತ್ತು YV ರಾವ್ಗೆ ಇಬ್ಬರು ಹೆಣ್ಮಕ್ಳು. ಒಬ್ಬರು ಹೆಸರು ಮೊದಲ ಹೆಂಡತಿ ಸರಸ್ವತಿ ಹೆಸರನ್ನೇ ಇಟ್ಟಿದ್ರು. ಈ ಸರಸ್ವತಿ 6ನೇ ವರ್ಷ ಆದಾಗ ಸಿಡುಬು ರೋಗನಿಂದ ಸತ್ತೋಗ್ತಾರೆ. ಈ ಮಗು ಅಪ್ಪ ಬಂದಮೇಲೆ ನಾನು ಸಾಯ್ತೀನಿ ಅಂತಿತ್ತಂತೆ. ಅದೇ ಥರ ಅವರ YV Rao ಅವರು ಕಲ್ಕತ್ತಾದಲ್ಲಿ ಶೂಟಿಂಗ್ನಲ್ಲಿದ್ದರು ಈ ಘಟನೆ ನಡೆದಾಗ. ಕೂಡಲೇ ವಿಮಾನದಲ್ಲಿ ಅವರು ಮದ್ರಾಸ್ಗೆ ವಾಪಸ್ ಬಂದು ಆ ತಂದೆ ತೊಡೆ ಮೇಲೆ ಈ ಸರಸ್ವತಿ ಎನ್ನುವಳು ಸಾಯ್ತಾರೆ. ಇದು ಭಾಳ ಕುತೂಹಲ ಸಂಗತಿ ಅಂದರೆ, ಮೊದಲೇ ಹೆಂಡತಿ ಹೆಸರು ಸರಸ್ವತಿ, ಮಗಳಿಗೂ ಸರಸ್ವತಿ ಅನ್ನೋ ಹೆಸರಿಟ್ಟಿರ್ತಾರೆ. ಇಬ್ಬರೂ ಅವ್ರು ಬೇಗ ಕಳ್ಕೊಳ್ತಾರೆ. ಸೊ ನಮ್ಮ ಜಮೀನಲ್ಲೇ ನನ್ನನ್ನು ಸಮಾಧಿ ಮಾಡಬೇಕು ಅಂತ ಹೇಳ್ತಾರೆ. ಆ ಹುಡುಗಿ ಜಮೀನಲ್ಲಿ ಒಂದು ಬಾವಿ ಹತ್ರ ಯಾವಾಗಲೂ ಆಟ ಆಡ್ತಾ ಇರ್ತಾಳೆ ಆ ಹುಡುಗಿ, ಹಾಗಾಗಿ ಅಲ್ಲಿ ಸಮಾಧಿಯನ್ನು ಮಾಡ್ತಾರೆ. ಈ ಸಮಾಧಿಯ ಜಾಗ ಮುಂದೆ ಈ ಆಸ್ತಿ ವಿಲೇವಾರಿಯ ಸಂದರ್ಭದಲ್ಲಿ ಮಾರಾಟ ಆಗೋವರೆಗೂ ಅಲ್ಲಿ ಪ್ರತಿ ವರ್ಷ ಪೂಜೆ ಮಾಡ್ತಾ ಇರ್ತಾರೆ.
ಇನ್ನೊಬ್ಬ ಮಗಳು ವಿಜಯಲಕ್ಷ್ಮಿ ಅಂತ ಹೇಳಿ. ವಿಜಯಲಕ್ಷ್ಮಿ ಒಂದಿಷ್ಟು ದಿನ ನನಗೆ ಚೆನ್ನಾಗಿ ಗೊತ್ತಿರುವಾಗ ಬೆಂಗಳೂರಲ್ಲೇ ಇದ್ದರು. ಮಲ್ಲೇಶ್ವರಮಲ್ಲಿ YV Rao ಅವ್ರದ್ದೊಂದು ಮನೆ ಈಗಲೂ ಇದೆ, ಅದು ಶೂಟಿಂಗ್ ಮನೆ ಅಂತಲೇ ಕರೀತಾರೆ ಆ್ಯಕ್ಚುಲಿ. ವಿಜಯಲಕ್ಷ್ಮಿ ಅಲ್ಲಿದ್ದರು. ನಾನು ಅವರ ಮಕ್ಕಳನ್ನೆಲ್ಲ ಭೇಟಿ, ನೀಲಕಂಠ ಅಂತ ಅವ್ರ ಗಂಡ, ಅವ್ರನ್ನೂ ನಾನು ಭೇಟಿ ಮಾಡಿದ್ದೀನಿ. ಆ ವಿಜಯಲಕ್ಷ್ಮಿ ಅವರು ಹುಟ್ಟಿದ್ದ ಮನೆ ಇದೆಯಲ್ಲ, YV Rao ಅವರ ಮಲ್ಲೇಶ್ವರಂ ಮನೆ ಹೆಸರು ಸರಸ್ವತಿ ಅಂತಲ್ಲ. YV Rao ತಮ್ಮ ಕೊನೆಯ ದಿನಗಳನ್ನು ಅಲ್ಲಿ ಕಳೆದರು. ಈಗಲೂ ನೀವು ಆ ಮನೆಗೆ ಹೋದರೆ ನೋಡ್ಬೋದು, ಕೃಷ್ಣಮಾಯೆ ಹರಿಮಾಯೆ ಚಿತ್ರದ ಕೃಷ್ಣನ ಪಾತ್ರದ ಫೋಟೋ ಆ ಮನೆಯಲ್ಲಿದೆ. ಒಂದಿಷ್ಟು YV Rao ಅವರ ಬೇರೆ ಬೇರೆ ಫೋಟೋಗಳು ಇದೆ. ಇದಾದ ಮೇಲೆ ಲವಂಗಿ ಅಂತ ಒಂದು ಸಿನಿಮಾನ 1941ರಲ್ಲಿ YV Rao ನಿರ್ದೇಶನ ಮಾಡ್ತಾರೆ. ಈ ಲವಂಗಿ ಚಿತ್ರದ ನಾಯಕಿಯೇ ರುಕ್ಮಿಣಿ. ರುಕ್ಮಿಣಿ ಅಷ್ಟೊತ್ತಿಗಾಗಲೇ ತಮಿಳಲ್ಲಿ ಬಹಳ ಪ್ರಸಿದ್ಧರಾದ ಕಲಾವಿದೆ. ಈ ಲವಂಗಿ ಎನ್ನುವುದು ಜಗನ್ನಾಥ ಕವಿಗೆ ಸಂಬಂಧಪಟ್ಟಂತಹ ಚಲನಚಿತ್ರ ಇದು. ಲವಂಗಿ ಎನ್ನುವರು ಅವಳ ಪ್ರೇಯಸಿಯ ಹೆಸರು. ಈ ಲವಂಗಿ ಚಿತ್ರದ ನಂತರ YV Rao ಅವರು ರುಕ್ಮಿಣಿಯವರನ್ನು ಮದುವೆ ಆಗ್ತಾರೆ. ರುಕ್ಮಿಣಿ ಹಾಗಾಗಿ YV Rao ಅವರ ನಾಲ್ಕನೇ ಹೆಂಡತಿ. ಈ YV Rao ಮತ್ತು ರುಕ್ಮಿಣಿಯ ಮಗಳೇ ಲಕ್ಷ್ಮಿ. ಅವರಿಗೆ ಹುಟ್ಟು ಇಟ್ಟ ಹೆಸರು ವೆಂಕಟಲಕ್ಷ್ಮಿ ಅಂತೇಳಿ. ಸೊ ಒಬ್ಬರು ವಿಜಯಲಕ್ಷ್ಮಿ, ಒಬ್ಬರು ವೆಂಕಟಲಕ್ಷ್ಮಿ, ಇಬ್ಬರು ಮಕ್ಕಳು. ವಿಜಯಲಕ್ಷ್ಮಿ ಯಾವಾಗಲೂ ನೆನಪು ಮಾಡ್ಕೊಳ್ಳೋರು, ವೆಂಕಟಲಕ್ಷ್ಮಿನೇ ದೊಡ್ಡವರು. ವೆಂಕಟಲಕ್ಷ್ಮಿ ಅಂದರೆ ನಮ್ಮ ಈ ಕಥಾನಾಯಕಿ ಲಕ್ಷ್ಮಿ. ಅವರು ಯಾವಾಗಲೂ ತಂದೆನ ಬಂದು ನೋಡೋರು. ಆಮೇಲೆ ಯಾವುದೊಂದು ಸಲ ರಾಜ್ಕುಮಾರ್ ಚಿತ್ರೀಕರಣಕ್ಕೆ ಬಂದಾಗ YV Rao ಮನೆ ಇದೆ ಅಂತ ಹುಡ್ಕೊಂಡು ಹೋಗಿ ನೋಡಿದ್ದು ಕೂಡ ಇದೆ. ಇದಾದ ಮೇಲೆ 1934ರಲ್ಲಿ ಸತಿ ಸುಲೋಚನ ಆಯಿತು. 1956ರಲ್ಲಿ ಮತ್ತೆ YV Rao ಇನ್ನೊಂದು ಕನ್ನಡ ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ, ಅದು ಭಾಗ್ಯಚಕ್ರ ಅಂತೇಳಿ. ಭಾಗ್ಯಚಕ್ರದ ಮೂಲಕ ಗೀತಪ್ರಿಯ ಕನ್ನಡ ಚಿತ್ರರಂಗಕ್ಕೆ ನೆಲೆ ನಿಂತರು. ವಿಜಯ ಭಾಸ್ಕರ್ ಕನ್ನಡಕ್ಕೆ ದಕ್ಕಿದ್ರು. ವಿಜಯ ಭಾಸ್ಕರ್ ಸ್ಕ್ರೀನ್ ಶಾಟ್ಗಳನ್ನೆಲ್ಲ ತೆಗೆದಂಥ ಸಿನಿಮಾ ಅದು. ಇದರಲ್ಲಿ ದೇವನಿನ್ನ ರಾಜ್ಯದ ನ್ಯಾಯವಿದೇನ ಅಂತ ಒಂದು ಘಂಟಸಾಲ ಅವರ ಹಾಡು ಕೂಡ ಬಹಳ ಪ್ರಸಿದ್ಧವಾಗಿದೆ. ಮೂರನೇ ಸಿನಿಮಾ YV Rao ನಿರ್ದೇಶನ ಮಾಡಿದ್ದು ನಾಗಾರ್ಜುನ ಅಂಥೇಳಿ. ರಾಜ್ಕುಮಾರ್ ದ್ವಿಪಾತ್ರದಲ್ಲಿ ಅಭಿನಯಿಸಿದ, ಬಹುಮಟ್ಟಿಗೆ ನಮ್ಮ ಬಬ್ರುವಾಹನವನ್ನು ಹೋಲ್ತಕ್ಕಂಥ ಕತೆ ಅದು. ಸೊ ಪಾಂಡವ್ ಮಹಾರಾಜನಿಗೆ, ಪಾಂಡವರ ತಂದೆ ಪಾಂಡವ ಮಹಾರಾಜನಿಗೆ ಒಬ್ಬ ಕೊಂಬಿನ ಬಾಲಕ ಬಲಿ ಕೊಟ್ಟರೆ ಅವನಿಗೆ ಸ್ವರ್ಗ ಸಿಕ್ಕತ್ತೆ ಅಂತ ಏನೋ ಒಂದು ಕಲ್ಪನೆ ಇರುತ್ತೆ. ಬಬ್ರುವಾಹನ ಚಿತ್ರಾಂಗದೆಯ ಮಗ ಬಬ್ರುವಾಹನ ಸಿನಿಮಾ ನಾವು ನೋಡಿದ್ವಿ. ಈ ನಾಗಾರ್ಜುನ ಉಲೂಪಿ ಮಗ.
ಸೊ ಒಂದು ಈ ನಾಗಾರ್ಜುನದ ಬಗ್ಗೆ ವಿಶೇಷ ಸಂಗತಿ ಏನು ಅಂತಂದರೆ, ಇದಕ್ಕೆ ಚಿತ್ರಕಥೆ, ಸಂಭಾಷಣೆ ಮತ್ತು ಗೀತೆಗಳನ್ನು ಬರೆದಂಥವರು HL ನಾರಾಯಣರಾಯರು. ಈ HL ನಾರಾಯಣರಾಯರು ಯಾರು ಅಂತಂದರೆ Vishnuvardhan ಅವರ ತಂದೆ. Vishnuvardhan ತಮ್ಮ ನನ್ನ ಜೊತೆ ಮಾತಾಡುವಾಗ ಒಂದ್ಸಲ ಅದನ್ನು ನೆನಪು ಮಾಡಿಕೊಂಡಿದ್ರು, ನಾನು ಮೊಟ್ಟ ಮೊದಲು ರಾಜ್ಕುಮಾರ್ ನೋಡಿದ್ದೇ ನಾಗಾರ್ಜುನ ಸಿನಿಮಾ ಸೆಟ್ನಲ್ಲಿ ಅಂಥೇಳಿ. ಇದಾದ ಮೇಲೆ ಅವರು ಹೆಣ್ಣಿನ ಬಾಳೆ ಕಣ್ಣೀರು ಅಂತ ರಾಜ್ಕುಮಾರ್ ತಾರಾಗಣದಲ್ಲಿ ಒಂದು ಸಿನಿಮಾ ಮಾಡಿದ್ರು. ಅದು ಪೂರ್ತಿ ಆಗಲಿಲ್ಲ, ಅದು ನಿಂತೋಯ್ತದು ಅರ್ಧಕ್ಕೇನೆ. ಜೀವನದ ಕೊನೆಯ ಕಾಲಘಟ್ಟದಲ್ಲಿ ಅವರು ಜೀವಿತ ಆಮ್ಚಿ ಆಶಾಮ್ ಅಂತೇಳಿ ಒಂದು ಕೊಂಕಣಿ ಸಿನಿಮಾ ಮಾಡಿದ್ರು. ಭಾಷೆ ಶುದ್ಧತೆಯ ಬಗ್ಗೆ ಅವ್ರಿಗೆ ಬಹಳ ಇದ್ದಂಥ ಇದಿತ್ತು. 1973ರ ಫೆಬ್ರವರಿ 13 YV Rao ನಮ್ಮನ್ನು ಅಗಲಿದ್ದು. YV Rao ಅವರ ಅಣ್ಣ ಹನುಮಂತರಾವ್, ಈ ಹನುಮಂತರಾವ್ ಅವರ ಮಗ ರಾಮಚಂದ್ರರಾವ್. ಈ ರಾಮಚಂದ್ರರಾವ್ ಹೈದರಾಬಾದಿಂದ ಒಂದು ದಿವಸ ನನ್ನ ಹುಡ್ಕೊಂಬಂದ್ಬಿಟ್ಟಿದ್ರು. ಏನು ಅಂತಂದರೆ YV Rao ಬಗ್ಗೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ. ಅವರ ಜನ್ಮ ಶತಮಾನೋತ್ಸವನ್ನೆಲ್ಲ ತುಂಬ ಚೆನ್ನಾಗಿ ಮಾಡಿದಂಥವ್ರು ಅವರೇ. ರಾಮಚಂದ್ರ ರಾವ್ ಅವರಿಗೆ ಲಕ್ಷ್ಮಿ ಅವರಿಗೂ ಬಹಳ ನಿಕಟವಾದ ಸಂಬಂಧ, ಯಾಕಂದರೆ ದೊಡ್ಡಪ್ಪನ ಮಕ್ಕಳು ಅವರೇ ಆ್ಯಕ್ಚುಲಿ. ಲಕ್ಷ್ಮಿ ಅವ್ರ ಬಗ್ಗೆನೂ ಸುಮಾರು ವಿಷಯಗಳನ್ನು ಹೇಳಿದರು. YV Rao ಅವ್ರ ಬಗ್ಗೆ, ನಂಗೆ YV Rao ಬಗ್ಗೆ ಒಂದು ಭಾಳ ಕುತೂಹಲದ ಸಂಗತಿ ಅವ್ರು ಹೇಳಿದ್ದೇನು ಅಂತಂದರೆ, ಅವರು ಈ ಹಳ್ಳಿನಲ್ಲೆಲ್ಲ ಬಾವಿಲಿ ಜಲ ಬರುತ್ತೆ ಇಲ್ಲಿ ಅಂತ ನೋಡ್ತಾರಂತೆ. YV Rao ಆ ಕೆಲಸ ಕೂಡ ಮಾಡ್ತಾರಂತೆ, ಜಲ ನೋಡ್ತಾ ಇದ್ರಂತೆ ಅವರು. ಈ ಥರದ ಕುತೂಹಲಕಾರಿಯಾದ ಸಂಗತಿ ಇತ್ತು. ಈ YV Rao ಮತ್ತು ರುಕ್ಮಿಣಿಯವರ ಮಗಳಾಗಿ ಜನಿಸಿದವರೇ ಲಕ್ಷ್ಮಿ. ಅವರಿಗೆ ಹುಟ್ಟು ಹೆಸರು ನಾನಾಗಲೇ ಹೇಳ್ದಂಗೆ ವೆಂಕಟಲಕ್ಷ್ಮಿ ಅಂಥೇಳಿ. ಬಾಲ್ಯದಲ್ಲೇ ಅವರಿಗೆ ತಾಯಿಯಿಂದಾಗಿ ನೃತ್ಯ ಅಭ್ಯಾಸ ಕಲಿತರು. ಅಜ್ಜಿ ಕೂಡ ಬಹಳ, ಅಜ್ಜಿ ಅಂದರೆ ಬಹಳ ಇಷ್ಟ ಲಕ್ಷ್ಮಿಗೆ. ನುಂಗಬಾಕಂ ಜಾನಕಿಯವ್ರ ಜೊತೆಗೆ ಅವರು ನೃತ್ಯವನ್ನು ಕಲಿತರು. ಅವರು 15ನೇ ವಯಸ್ಸಿನಲ್ಲಿ ಜೀವನಾಂಶಂ ಅಂತ ಒಂದು ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಅದು ಅವರ ಮೊಟ್ಟ ಮೊದಲನೇ ಸಿನಿಮಾ. ತಾಯಿಯ ಪ್ರೇರಣೆಯಿಂದ ಚಿತ್ರರಂಗಕ್ಕೆ ಬರ್ತಾರೆ. ಗೋವಾದಲ್ಲಿ CID 999, ಇದು ಬಾಂಡ್, ಎರಡನೇ ಬಾಂಡ್ ಸಿನಿಮಾ. ಈ ಸಿನಿಮಾದಲ್ಲಿ ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿ ಲಕ್ಷ್ಮಿ ಕನ್ನಡ ಚಿತ್ರರಂಗಕ್ಕೆ ಬರ್ತಾರೆ. ಸೊ ಇದೇ ಕೊನೆಯ ಸಿನಿಮಾ. ಆ ತಂದೆಗೆ ಇಷ್ಟ ಇರಲ್ಲ, ಹಾಗಾಗಿ ಅವರ ಹತ್ತಿರದ ಸಂಬಂಧಿಕರು ಕೂಡ, ಪರಿಚಿತರು ಕೂಡ ಹೌದು ಅವರು. ಒಂದು ಥರದಲ್ಲಿ ಅವ್ರ ಸೋದರ ಮಾವನ ಮಗ ಆಗಬೇಕು. ಭಾಸ್ಕರನ್ನವ್ರ ಜೊತೆಗೆ ಲಕ್ಷ್ಮಿಯವರ ವಿವಾಹ ಆಗುತ್ತೆ 16ನೇ ವಯಸ್ಸಿನಲ್ಲಿ. ಆಮೇಲೆ ಚಿತ್ರರಂಗವನ್ನು ದೂರ ಆಗ್ತಾರೆ ಅವರು. ಐಶ್ವರ್ಯ ಭಾಸ್ಕರನ್ನವರು ಅವರ ಮಗಳು, ಈ ದಾಂಪತ್ಯದಿಂದ ಹುಟ್ಟಿದಂಥ ಮಗಳು. ತಂದೆ ನಿಧನರಾದ ಮೇಲೆ 1968ರಿಂದ 1973ರವರೆಗೆ 5 ವರ್ಷ ಲಕ್ಷ್ಮಿ ಚಿತ್ರರಂಗದಲ್ಲಿ ದೂರ ಇರ್ತಾರೆ. ನಾನು ಅವ್ರನ್ನ ಕೇಳಿದೆ, ನಿಮಗೆ ಸಿನಿಮಾದಿಂದ ದೂರ ಇರೋದು ಕಷ್ಟ ಅನ್ನಿಸ್ತಿತ್ತ ಅಂಥೇಳಿ. ಅವ್ರು ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನನಗೆ ಸಿನಿಮಾದಲ್ಲಿ ಮಾಡಬೇಕು ಅನ್ನೋದೇ ನನಗೇನು ದೊಡ್ಡ ಪ್ರೇರಣೆ ಇರಲಿಲ್ಲ, ಹಾಗೆ ದೂರ ಇರೋದು ಹತ್ತಿರ ಇರೋದು ನನಗೇನೋ ಒಂಥರ ಕಷ್ಟದ ವಿಷಯ ಅಂತಲೇ ಅನ್ನಿಸ್ಲಿಲ್ಲ, ಸಿನಿಮಾ ಮಾಡಲಿಲ್ಲ ಅಷ್ಟೇ ಟೈಮ್ನಲ್ಲಿ ಅಂತೇಳಿ. ಈ ತಂದೆ ಹೋದ ಮೇಲೆ ಒಂಥರ ಲಕ್ಷ್ಮಿಯವರಿಗೆ ತುಂಬ ಸಿನಿಮಾ ಆಫರ್ಗಳು, ಒತ್ತಡಗಳು ಎಲ್ಲ ಬರೋದಕ್ಕೆ ಶುರುವಾಯಿತು. ಚಟಕಾರಿ ಅಂತ ಹೇಳಿ ಮಲಯಾಳಂನಲ್ಲಿ ಜೂಲಿ ಮೊಟ್ಟ ಮೊದಲನೇ ಬಾರಿಗೆ ಬಂದಿದ್ದು.
ಚಟ್ಟಕಾರಿ ಒಂದು ಬಹಳ ದೊಡ್ಡ ಅದ್ಭುತ, ತುಂಬ ಬೋಲ್ಡ್ ಆದಂಥ ಪಾತ್ರ. ನೀವು ಜೂಲಿ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಅತ್ಯಂತ ಬೋಲ್ಡ್ ಆದಂತಹ ಪಾತ್ರವನ್ನು ಲಕ್ಷ್ಮಿ ಮಾಡಿದ್ರು. ತುಂಬ ಚಾಲೆಂಜಿಂಗ್ ಅನ್ಸುವಂಥ ಬೇರೆ ಬೇರೆ ಸಾಧ್ಯತೆಗಳು ಉಳ್ಳಂತಹ ಪಾತ್ರ ಅದು. ಲಕ್ಷ್ಮಿ ಈ ಪಾತ್ರದಲ್ಲಿ ಯಶಸ್ವಿ ಆದ ಮೇಲೆ ಅವ್ರಿಗೆ ಮತ್ತೆ ಮತ್ತೆ ಬರೋದಕ್ಕೆ ಶುರುವಾಯಿತು. ಇದು 5 ಭಾಷೆಯಲ್ಲಿ ಜೂಲಿ ನಿರ್ಮಾಣ ಆಗಿದೆ. ಆಗದೆ ಹೋಗಿದ್ದು ಕನ್ನಡದಲ್ಲಿ. ಆಮೇಲೆ ರಮ್ಯಾ ಬಹಳ ವರ್ಷದ ಮೇಲೆ ಅಭಿನಯ ಮಾಡಿಸಿದ್ರು. ಅಷ್ಟೊತ್ತಿಗಾಗಲೇ ಆ ಸಬ್ಜೆಕ್ಟ್ನ ರೆಲೆವೆನ್ಸ್ ಕೂಡ ಹೊರಟೋಗ್ಬಿಟ್ಟಿತ್ತು. ಹಾಗಾಗಿ ಆ ಸಿನಿಮಾ ಗೆಲ್ಲೋಕ್ಕೂ ಸಾಧ್ಯ ಆಗಲಿಲ್ಲ. ಮಿಸ್ ಜೂಲಿ ಕಥಾ ತಮಿಳಲ್ಲಿ ಬಂತು, ಬೆಂಗಾಳಿನಲ್ಲಿ ಬಂತು, ಹಿಂದಿನಲ್ಲಿ ಬಂತು. ವಿಶೇಷ ಅಂತಂದರೆ ಎಲ್ಲ ಕಡೆ ಕೂಡ ಲಕ್ಷ್ಮಿನೇ ಅಭಿನಯ ಮಾಡಿದರು ಜೂಲಿಯ ಪಾತ್ರವನ್ನು. ಹೀಗಾಗಿ ಅವರ ಹೆಸರಿನ ಜೊತೆಗೆ ವೆಂಕಟಲಕ್ಷ್ಮಿ ಅಂದರೆ ಇವತ್ತು ಯಾರಿಗೂ ಗೊತ್ತಾಗಲ್ಲ. ಜೂಲಿ ಲಕ್ಷ್ಮಿಯಾಗಿ ಅವರು ಬಹಳ ಜನಪ್ರಿಯರಾಗಿ ಉಳ್ಕೊಂಡ್ರು. ಮತ್ತು ಅವರು ಆ ಪಾತ್ರದ ಆಯ್ಕೆ ಇಷ್ಟೊತ್ತಿಗಾಗಲೇ ಅವ್ರಿಗೊಂದು ಆ ಪ್ರಬುದ್ಧತೆ ಬಂದಿತ್ತು. ಒಬ್ಬ ಕಲಾವಿದೆಯಾಗಿ ಒಂದು ಪ್ರಬುದ್ಧತೆ ಬಂದಿತ್ತು ಅವ್ರಿಗೆ, ಹೇಗೆ ಆರಿಸ್ಕೊಳ್ಬೇಕು ಅಂತ ಹೇಳಿ. 1976ರಲ್ಲಿ ಸಿಲ ನೇರಂಗಳಿಲ್ ಸಿಲ ಮನಿದರ್ಗಳ್ ಈ ಚಿತ್ರಕ್ಕೆ ಲಕ್ಷ್ಮಿ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಬರುತ್ತೆ. ಇದು ತಮಿಳಿನಲ್ಲಿ ರಾಷ್ಟ್ರ ಪ್ರಶಸ್ತಿ ಕಲಾವಿದೆಗೆ ಬಂದ ಮೊಟ್ಟ ಮೊದಲನೇ ಸಂದರ್ಭ ಕೂಡ. 1973ರಿಂದ 1976ರ ನಡುವೆ ಲಕ್ಷ್ಮಿ 3 ಭಾಷೆಗಳಲ್ಲಿ 24 ಸಿನಿಮಾಗಳಲ್ಲಿ ಅಭಿನಯಿಸ್ತಾರೆ. 24ರಲ್ಲಿ 18 ಸೂಪರ್ ಹಿಟ್ ಸಿನಿಮಾಗಳು. ಅಂದರೆ ಅವ್ರು ಎಷ್ಟು ಬೇಡಿಕೆಯ ಕಲಾವಿದೆ ಆಗಿದ್ದರು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೋದು. ಈ ರಾಷ್ಟ್ರ ಪ್ರಶಸ್ತಿ ಬಂದ ಒಂದು ಸಿನಿಮಾ ತನ್ನನ್ನು ಯಾರು ಬಲಾತ್ಕಾರ ಮಾಡಿರ್ತಾರೋ ಅವನ ಜೊತೆಗೆ ಮದುವೆ ಆಗಬೇಕಾಗಿ ಸಂಸಾರ ಮಾಡಬೇಕಾದ ಒಬ್ಬ ಹೆಣ್ಣಿನ ಹೋರಾಟ, ಒಬ್ಬ ಮುಗ್ಧೆಯಾದ ಕಾಲೇಜ್ ಹುಡುಗಿ, ಆಮೇಲೆ ಒಬ್ಬ ಪ್ರಬುದ್ಧಿಯಾದ ಗೃಹಿಣಿ, 2 ಶೇಡಿನ ಪಾತ್ರವನ್ನು ಲಕ್ಷ್ಮಿ ಅತ್ಯದ್ಭುತವಾಗಿ ಮಾಡಿ ಯಶಸ್ಸನ್ನು ಪಡೆದಂತಹ ಸಿನಿಮಾ ಇದು. ಇಲ್ಲಿಂದ ಮುಂದಕ್ಕೆ ಮತ್ತೆ ಲಕ್ಷ್ಮಿ ಕನ್ನಡಕ್ಕೆ ಯಾವಾಗ ಬಂದರು, ಈ ಪಯಣ ಹೇಗೆ ಮುಂದುವರಿಯಿತು ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.